ಕಾವೇರಿ ನದಿಯ ಕತೆ. ಕವೇರನೆಂಬ ಮಹರ್ಷಿಯು ಬ್ರಹ್ಮಗಿರಿಯಲ್ಲಿದ್ದ. ಈತನನ್ನು ಮಕ್ಕಳಿಲ್ಲದ ಚಿಂತೆ ಕಾಡ್ತಾ ಇತ್ತು. ಸಂತಾನ ಒಂದು ಸೌಭಾಗ್ಯ, ಮಕ್ಕಳಿಲ್ಲದವರಿಗೆ ಸಂತೋಷವೂ ಇರುವುದಿಲ್ಲ, ಸದ್ಗತಿಯೂ ಇರುವುದಿಲ್ಲ ಅನ್ನುವಂಥ ನಂಬಿಕೆ. ಸಂತಾನ ಸತಿಪತಿಯರ ಸುಮಧುರ ದಾಂಪತ್ಯದ ಸಾರ್ಥಕತೆಯ ದ್ಯೋತಕ. ಅವರ ಬಾಳಿಗೆ ಸಂತೋಷವನ್ನು, ಭದ್ರತೆಯನ್ನು ನೀಡುವ ಭಾವನಾತ್ಮಕ ಹಾಗೂ ಕ್ರಿಯಾತ್ಮಕ ಆಸರೆ. ಆದ್ದರಿಂದ ಮಕ್ಕಳಿಲ್ಲದವರ ಸಂಕಟ ಶಬ್ದಗಳಿಂದ ಕಟ್ಟಲು ಅಸಾಧ್ಯ. ಕವೇರನು ಮನುಷ್ಯ ಸಹಜ ನೋವಿನಿಂದ ನವೆಯುತ್ತಾ ಇದ್ದ. ಋಷಿಗಳು ಅಸಾಧ್ಯವಾದುದನ್ನು ಸಾಧಿಸುವ ಅಸಾಧಾರಣ ಸಾಮರ್ಥ್ಯವಂತರು. ಅವನು ತಪಸ್ಸಿನಿಂದ ಮಗನನ್ನು ಪಡೆಯಬೇಕೆಂದು ಸಂಕಲ್ಪಿಸಿದನು. ಅದಕ್ಕಾಗಿ ಬ್ರಹ್ಮದೇವರನ್ನು ಕುರಿತು ಉಗ್ರವಾದ ತಪಸ್ಸನ್ನು ಕೈಗೊಂಡ. ಕವೇರನ ತಪಸ್ಸಿಗೆ ಬ್ರಹ್ಮದೇವರು ಪ್ರತ್ಯಕ್ಷರಾದರು. ಏನು ವರ ಬೇಕು ಎಂದು ವಿಚಾರಿಸಿದರು. ಕವೇರನು ತನ್ನ ನೋವನ್ನು ಹೇಳಿಕೊಂಡ. ಬ್ರಹ್ಮದೇವರು ಕವೇರನ ಹಣೆಯ ಬರಹವನ್ನು ಓದುತ್ತಾ, ನಿನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ ಎಂದು ಹೇಳಿದರು. ಕವೇರನಿಗೆ ಧರೆಯೇ ಕುಸಿದ ಅನುಭವವಾಯಿತು. ತಾನರಿಯದೆಯೇ ಕಣ್ಣೀರ ಧಾರೆಗಳು ಅಶ್ರುವನ್ನು ತೋಯಿಸಿತು. ಬ್ರಹ್ಮದೇವರು ಕವೇರನ ನೋವನ್ನು ಅರ್ಥ ಮಾಡಿಕೊಂಡರು. ಆತನನ್ನು ಸಂತೈಸಿದರು. ನಿನ್ನ ತಪಸ್ಸಿನ ಫಲವೆಂದೂ ವ್ಯರ್ಥವಾಗದು ಎಂದು ಭರವಸೆ ತುಂಬಿದರು. ಬಳಿಕ ಕಣ್ಮುಚ್ಚಿ ಧ್ಯಾನಿಸಿ ಸಂಕಲ್ಪ ಮಾಡಿ ಮಾನಸ ಪುತ್ರಿಯೋರ್ವಳನ್ನು ಸೃಜಿಸಿದನು. ಕವೇರನ ಕೈಗಿತ್ತು, ಇವಳು ಇನ್ನು ನಿನ್ನ ಮಗಳು, ಕಾವೇರಿ ಎಂಬ ಹೆಸರನ್ನಿರಿಸು, ಈಕೆ ಲೋಕ ಪಾವನೆಯಾಗುತ್ತಾಳೆ ಎಂದು ಹರಸಿ ಅದೃಶ್ಯರಾದರು. ಕವೇರನು ನಿಧಿ ದೊರಕಿದ ಬಡವನಂತೆ ಆನಂದಾತಿರೇಕದಿಂದ ಸಂಭ್ರಮಿಸಿದ. ಮಗಳನ್ನು ಅಡಿಗಡಿಗೆ ಮುದ್ದಿಸಿದ. ತನ್ನಾಶ್ರಮಕ್ಕೆ ಕರೆದು ತಂದು ತೊಟ್ಟಿಲು ಕಟ್ಟಿ ತೂಗಿದ. ಜೋಗುಳ ಹಾಡಿದನು. ಕವೇರ ಮುನಿಯ ಪ್ರೀತಿಯ ಸವಿಧಾರೆಯಿಂದ ಕಾವೇರಿಯು ಕೊರತೆಯಿಲ್ಲದೆ ಬೆಳೆದಳು. ಕೊಡಗಿನ ಸುರಮ್ಯ ಪರಿಸರವನ್ನು ಕಣ್ಣಲ್ಲಿ ತುಂಬುತ್ತಾ ಬೆಳೆದ ಆಕೆಗೆ ನಿಸರ್ಗದ ಜೊತೆಗೆ ಒಂದು ರೀತಿಯ ಭಾವನಾತ್ಮಕ ಸಂಬಂಧ ಬೆಳೆಯಿತು. ಇಳೆಯ ಹಸಿರು ನಿರಂತರ ನಳನಳಿಸುತ್ತಲೇ ಇರಬೇಕು, ಅದಕ್ಕಾಗಿ ನಾನು ನದಿಯಾಗಬೇಕು ಎಂದು ಸಂಕಲ್ಪಿಸಿದಳು. ತನ್ನ ಆಸೆಯನ್ನು ಕಾರ್ಯಗತಗೊಳಿಸಲು ತಂದೆಯ ಅಪ್ಪಣೆಯನ್ನು ಪಡೆದು ತಪಸ್ಸಿಗೆ ಕುಳಿತಳು. ಸುದೀರ್ಘಕಾಲ ತಪಸ್ಸು ನಡೆಯಿತು. ಒಂದು ದಿನ ಅಗಸ್ತ್ಯ ಮಹರ್ಷಿಗಳು ಆ ದಾರಿಯಾಗಿ ಬಂದರು. ತಪೋನಿರತಳಾದ ಕನ್ಯೆಯನ್ನು ಕಂಡು ಮಾತನಾಡಿಸಿದರು. ಆಕೆ ಹೊರಮುಖಳಾಗಿ ವಿಪುಲ ತೇಜೋವಂತರಾದ ಅಗಸ್ತ್ಯರನ್ನು ನೋಡಿದಳು. ಪರಸ್ಪರ ಪರಿಚಯವಾಯಿತು. ಅನಂತರ ತಾನು ಸರಿತೆಯಾಗಿ ಪ್ರವಹಿಸಬೇಕೆಂಬ ತನ್ನ ಆಕಾಂಕ್ಷೆಯನ್ನು ಅಗಸ್ತ್ಯರಲ್ಲಿ ಆಕೆ ಹೇಳಿದಳು. ಅಗಸ್ತ್ಯರು ಆಕೆಯ ಮಾತಿಗೆ ಸಂತಸ ಹೊಂದಿದರು. ನೀನು ಮದುವೆ ಆಗುವುದಿಲ್ಲವೇ ಎಂದು ಅಗಸ್ತ್ಯರು ವಿನೋದದಿಂದ ಆಕೆಯನ್ನು ಕೇಳಿದರು. ತನ್ನ ತಪಸ್ಸಿನ ಶಕ್ತಿಯನ್ನು ಸಮಾಜಮುಖಿಯಾಗಿ ಧಾರೆ ಎರೆದು ಲೋಕ ಕಲ್ಯಾಣವನ್ನು ಸಾಧಿಸಿದ ಅಗಸ್ತ್ಯರಂತಹ ವರ ಸಿಕ್ಕಿದರೆ ಆಗುತ್ತೇನೆ ಎಂದು ನೇರವಾಗಿ ನುಡಿದಳು. ಅಗಸ್ತ್ಯರೇ ನಿನ್ನನ್ನು ಬಯಸಿದರೆ? ಮತ್ತೆ ಅಗಸ್ತ್ಯರು ಪ್ರಶ್ನಿಸಿದಾಗ ಆಕೆ ನಾಚಿಕೆಯಿಂದ ತನ್ನ ಸಮ್ಮತಿ ಸೂಚಿಸಿದಳು. ಜೊತೆಗೆ ಒಂದು ನಿಬಂಧನೆಯನ್ನೂ ಮುಂದಿಟ್ಟಳು. ಒಂದು ಕ್ಷಣವೂ ನನ್ನನ್ನು ಅಗಲಿರಬಾರದು. ಹಾಗೇನಾದರೂ ಬಿಟ್ಟು ಹೋದರೆ ತಕ್ಷಣ ನಾನು ನದಿಯಾಗಿ ಪ್ರವಹಿಸುತ್ತೇನೆ ಎಂದು ಹೇಳಿದಳು. ಆಕೆಯ ಮಾತಿಗೆ ಅಗಸ್ತ್ಯರು ಸಮ್ಮತಿಸಿದರು. ಕವೇರನ ಒಪ್ಪಿಗೆ ಪಡೆದು ಮದುವೆ ನಡೆಯಿತು. ಬ್ರಹ್ಮಮಾನಸ ಪುತ್ರಿ ಅಗಸ್ತ್ಯರ ಪತ್ನಿಯಾಗಿ ಸವಿನಯದಿಂದ ಪತಿಯ ಸೇವೆಯನ್ನು ಮಾಡಿದಳು. ಒಂದು ದಿನ ಅಗಸ್ತ್ಯರು ಭಗಂಡೇಶ್ವರನ ಪೂಜೆಗೆ ಹೋದವರು ಬರಲು ತಡವಾಯಿತು. ಪತಿಯನ್ನು ತೊರೆದು ನದಿಯಾಗಲು ಇದೇ ಸರಿಯಾದ ಸಂದರ್ಭವೆಂದು ಬಗೆದ ಕಾವೇರಿ ತಕ್ಷಣವೇ ಬ್ರಹ್ಮಗಿರಿಯ ಬ್ರಹ್ಮಕುಂಡಿಕೆಗೆ ಹಾರಿ ನದಿಯಾಗಿ ಹರಿಯತೊಡಗಿದಳು. ಅಗಸ್ತ್ಯರು ಪ್ರೇಮದಿಂದ ಕರೆದಾಗ, ನಾನು ಪ್ರತಿ ವರ್ಷವೂ ತುಲಾ ಸಂಕ್ರಮಣದಂದು ತೀರ್ಥರೂಪದಿಂದ ಕಾಣಿಸಿಕೊಳ್ಳುತ್ತೇನೆ ಎಂದು ಹೇಳಿ ತನ್ನ ಕನಸನ್ನು ಸಾಕಾರಗೊಳಿಸಿ ನದಿಯಾಗಿ ಸಾಗಿದಳು. ಇದು ಕಾವೇರಿ ನದಿಯ ಉಗಮದ ಕತೆ.